ಅಂತರ ಬೆಳೆಯಾಗಿ ಒಂದೊಂದು ಬಾಳೆ ಗಿಡನ ಇಟ್ಕೊಳ್ಳಿ ಸರ್. ತುಂಬ ಎರೆಹುಳು ಚೆನ್ನಾಗಿದೆ. ಆ ಮಳೆ ನೀರು ಬಿದ್ದುವಾಗಲೂ ಸುಧಾ ಅದು ಸಂಪೂರ್ಣವಾಗಿ ಹೀರ್ಕೊಳ್ಳುತ್ತೆ. ಯಾವ ಕಾರಣದಲ್ಲೂ ಸುಧಾ ಬಲರಾಮ್ ನೇಗಿಲನ್ನ ಹೊಡಿಬೇಡಿ. ನೂರು ಕ್ವಿಂಟಲ್ ನೂರ ಇಪ್ಪತ್ತು ಕ್ವಿಂಟಲ್ ನಾವು ಇಳುವರಿನ ಕಡ ಖಂಡಿತವಾಗಿ ತೆಗೆದೇ ತೆಗೀರಿ ಸರ್. dr soil use ಮಾಡಾದ್ಮೇಲೆ ನನಗೆ ಈ ಸಲ ತುಂಬ ಫಸಲು ಭಾರಿ ಚೆನ್ನಾಗಿದೆ. ನಮಸ್ಕಾರ, ನಮ್ಮ ಹೆಸರು ಪರಶುರಾಮ್ ಅಂತ. ನಾವು ಚೆನ್ನಕೇಶವಪುರ ಗ್ರಾಮದಲ್ಲಿ ವಾಸ ಆಗಿರೋರು, ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು. ನಾವೊಂದು ಎರಡೂವರೆ ಎಕರೆಗೆ ಅಡಿಕೆ ಬೆಳೆಯನ್ನು ಕಟ್ಟಿದ್ದೀವಿ. ಈ ಎರಡು ಹಂತದಲ್ಲಿ ನಾವು ಅಡಿಕೆ ತೋಟನ ಮಾಡೋದು. ಒಂದು ಹಂತದಲ್ಲಿ ಅರ್ಧಕ್ಕೆ ಸುಮಾರು ಒಂದೂವರೆ ಎಕರೆಯಷ್ಟು ತೋಟನ ಮೊದಲು ಮಾಡೋದು. ಆನಂತರ ಪ್ರತಿ ನಾಲ್ಕು ತಿಂಗಳಿಗೆ ಒಂದು ಸಲ ಡಾಕ್ಟರ್ ಸಾಯಿಲ್ನ ಯೂಸ್ ಮಾಡ್ತಾಯಿದ್ದೀವಿ. ಎರಡರಿಂದ ಮೂರು ಬಾರಿ ಸ್ಲರಿನ ಯೂಸ್ ಮಾಡಿದ್ದೀವಿ. ಆಮೇಲೆ ನಾವು ಸೆತ್ತೆನ ಜಾಸ್ತಿ ಬಿಟ್ಕೊಂಡಿರೋದ್ರಿಂದ ನಮಗೆ ಭೂಮಿ ಬೇಗ ಇದಾಗಲ್ಲ, ಡ್ರೈ ಆಗಲ್ಲ. ಈ ಥರದ್ದು ಒಂದು ಗರಿನೂ ಸುಧಾ ನಾವು ತೆಗೆದು ಹೊರಗಡೆ ಹಾಕಲ್ಲ, ಎಲ್ಲ ಭೂಮಿಲೇ ಕೊಳೀತದೆ. ಅದು ಭೂಮಿಲೇ ಗೊಬ್ಬರ ಹಾಕ್ಬೇಕದು. ಮಧ್ಯ ಮಧ್ಯೆ ಒಂದೊಂದು ಬಾಳೆ ಗಿಡನ ಕೂರಿಸಿದ್ದೀವಿ. ಆ ಬಾಳೆ ಗಿಡನೂ ಸುಧಾ ತುಂಬ ನಮಗೆ ಅನುಕೂಲತೆ ಆಯ್ತದೆ. ನಿಜಕ್ಕೂ ಬೇರೆಯವರ ಮರಗಳು ಹೋಲಿಸ್ಕೊಂಡಾಗ ನಮ್ಮ ಮರ ಹೋಲಿಸ್ಕೊಂಡಾಗ ತುಂಬ ಸೈಜ್ ಇದೆ ಮತ್ತು ಏಕಾಗ್ರತೆಯಾಗಿ ಒಂದೇ ಮಟ್ಟ ಇದೆ. ನಾವೇನು ಆ ಕಡೆಯಿಂದ ಐದು ಕೆ ಜಿ ತಂದು ಬಿಟ್ಕೋಬೇಕು, ಹತ್ತು ಕೆ ಜಿ ತಂದು ಬಿಟ್ಕೋಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ. ತುಂಬ ಎರೆಹುಳು ಚೆನ್ನಾಗಿದೆ. ಆ ಮಳೆ ನೀರು ಬಿದ್ದುವಾಗಲೂ ಸುಧಾ ಅದು ಸಂಪೂರ್ಣವಾಗಿ ಹೀರ್ಕೊಳ್ಳುತ್ತೆ. ಅದರಿಂದ ಏನಪ್ಪ ನಾನು ಹೇಳ್ಕೊಳ್ಳೋದು ಏನಪ್ಪ ಅಂತಂದರೆ, dr soil use ಮಾಡಾದ್ಮೇಲೆ ನನಗೆ ಈ ಸಲ ತುಂಬ ಫಸಲು ಭಾರಿ ಚೆನ್ನಾಗಿದೆ. ನಾವು ಇಷ್ಟೆಲ್ಲ ಮಾಡಿದ್ದೀವಿ. ಅದೇ ರೀತಿ ಪ್ರತಿಯೊಬ್ಬ ರೈತರು ಸುಧಾ ಡಾಕ್ಟರ್ ಸಾಯಿಲ್ನ ಬಳಸಿ. ಯಾವ ಕಾರಣದಲ್ಲೂ ಸುಧಾ ಬಲರಾಮ್ ನೇಗಿಲನ್ನ ಹೊಡಿಬೇಡಿ, ಕಲ್ಟಿವೇಟ್ರನ್ನ ಮಾಡಬೇಡಿ, ಮತ್ತು ಈ ಡಿಪೋ ಗೊಬ್ಬರನ ಅಂತೂ ದಯವಿಟ್ಟು ಸೋಗಿಸಲೇಬೇಡಿ. ನಾಲ್ಕು ತಿಂಗಳಿಗೊಂದ್ಸಲ ನಾವು dr soil ಯೂಸ್ ಮಾಡ್ತಾಯಿದ್ದೀವಿ, ಸ್ಲರಿನ ಯೂಸ್ ಮಾಡ್ತಾಯಿದ್ದೀವಿ. ನಮ್ಮದೇ ನಾವೇ ಸ್ವಂತ. ನಾವು ಸ್ಲರಿ ಯೂಸ್ ಮಾಡಿದವರು ಲೇಬರ್ ಕರ್ಕೊಳ್ಳಲ್ಲ, ಸಾಯಿಲ್ ಯೂಸ್ ಮಾಡಿದವರು ಲೇಬರ್ ಕರ್ಕೊಳ್ಳಲ್ಲ, ಕೊಟ್ಟಿಗೆ ಗೊಬ್ಬರ ಹಾಕೋದವರು ಲೇಬರ್ ಕರ್ಕೊಳ್ಳಲ್ಲ. ಅಂತರ ಬೆಳೆಯಾಗಿ ಒಂದೊಂದು ಬಾಳೆ ಗಿಡನ ಇಟ್ಕೊಳ್ಳಿ ಸರ್. ಸರ್ ಬಾಳೆ ಏನಪ್ಪ ಅಂತಂದರೆ ನಮಗೆ ಈ ಅಡಿಕೆಗೆ ಸ್ವಲ್ಪ ಪೊಟಾಸ್ ಅಂಶ ಚೆನ್ನಾಗಿ ಕೊಡುತ್ತೆ ಸರ್. ಅದು ಫಸಲನ್ನ ಹೆಚ್ಚಿನ ಇಳುವರಿಗೆ ನಮಗೆ ಅನುಕೂಲತೆ ಮಾಡಿಕೊಡೋದು ಅಂತಾರೆ ಸರ್. ಸ್ವಲ್ಪ ದೂರಕ್ಕೆ ನಾಲ್ಕು ಗಿಡ ಬಿಟ್ಟು ನಾಲ್ಕು ಗಿಡ ಬಿಟ್ಟು ಒಂದೊಂದು ಬಾಳೆ ಕಂದಿಡಿ ಸರ್. ಈ ಸಲ dr soil use ಮಾಡಾದ್ಮೇಲೆ ಅರುವತ್ತರಿಂದ ಅರವತ್ತೈದು ಕ್ವಿಂಟಲ್ ಇಳುವರಿ ಕೊಡುತ್ತೆ ಅನ್ನೋ ಭರವಸೆ ಇದೆ ಸರ್ ನಮಗೆ. ಹಾಗೆ ಆಗುತ್ತೆ ಸರ್. ಭೂಮಿ ತಾಯಿ ಅಂತೂ ನಾವು ಕಡಾಖಂಡಿತವಾಗಿ ನಂಬಿದ್ದೀವಿ, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದೀವಿ. ಅರವತ್ತರಿಂದ ಅರವತ್ತೈದು ಕ್ವಿಂಟಲ್ ಕೊಡುತ್ತೆ ಸರ್. ಇದೇ ರೀತಿ ನಾವು ಫಾಲೋ ಮಾಡ್ತು ಅಂತಂದರೆ ನೆಕ್ಸ್ಟ್ ಇದಕ್ಕೆ ಡಬಲ್ ನೂರು ಕ್ವಿಂಟಲ್ ನೂರ ಇಪ್ಪತ್ತು ಕ್ವಿಂಟಲ್ ನಾವು ಇಳುವರಿನ ಕಡ ಖಂಡಿತವಾಗಿ ತೆಗೆದೇ ತೆಗೀರಿ ಸರ್. ಇದನ್ನು.
ನಮಸ್ಕಾರ. ಇವಾಗ ಮಾತಾಡೋದು ನಮ್ಮ ತಂದೆ, ನಮ್ಮ ಹೆಸರು ಮೋಹನ್ ಅಂತ. ನಾವು ಒಂದು ವರ್ಷದಿಂದ dr soil use ಮಾಡ್ತಾಯಿದ್ದೀವಿ. ಇವಾಗ ನಾವೇ ಅವರ ಅವ್ರ ಪರವಾಗಿ ನಾವು ಕೈ ಜೋಡಿಸಿ ಕೆಲಸ ಮಾಡ್ತಾಯಿದ್ದೀವಿ ನಮ್ಮ ತಂದೆ ಪರವಾಗಿ. ನಮಗೂ ಗೊತ್ತಿತ್ತಿಲ್ಲ dr soil, ಇವಾಗ ಒಂದು ವರ್ಷದಿಂದ ಯೂಸ್ ಮಾಡ್ತಿರೋದು. ನಮಗೂ ಗೊತ್ತಿಲ್ದೇ ನಮ್ಮ ಫ್ರೆಂಡ್ ಒಬ್ಬರು ಯೂಸ್ ಮಾಡ್ತಿದ್ರು, ಅವರು ದಾವಣಗೆರೆಯಿಂದ. ಅವರಿಗೆಲ್ಲ ಫೋನಲ್ಲೆಲ್ಲ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಫ್ರೆಂಡ್ ವಿಚಾರಿಸ್ದೆ, ನಮ್ಮದು ತೋಟ ಇದೆ, ನಾವು ಯೂಸ್ ಮಾಡ್ತಾಯಿದ್ವಿ, ಚೆನ್ನಾಗೈತೆ, ನೀವು ಯೂಸ್ ಮಾಡು ಅಂತ ಅಂದರು. ಮತ್ತು ಅಡಿಕೆ ಎಲ್ಲ ಹರಳೆಲ್ಲ ಉದುರುತ್ತಿತ್ತು, ಮತ್ತು ಅಡಿಕೆ ಹರಳೆಲ್ಲ ಒರ್ಕಲಾಗ್ತಿತ್ತು, ಮತ್ತು ಜಾಸ್ತಿ ಕೊಬ್ಬಾಗಿ ಗರಿ ಎಲ್ಲ ಕಟ್ಟಾಗಿ ಬೀಳ್ತಿತ್ತು ಕೆಳಗಡೆ. ಅದ್ರ ಬಗ್ಗೆ ನಮ್ಗೆ ಇನ್ನೂ ಸರಿಯಾಗಿ ಮಾಹಿತಿ ಗೊತ್ತಿತ್ತಿಲ್ಲ. ಆಮೇಲೆ ಯೂಟ್ಯೂಬಲ್ಲೂ ನೋಡಿದೆ. ಫಸ್ಟೆಲ್ಲ ನಾವು ಕಳೆನಾಶಕ ಎಲ್ಲನೂ ಯೂಸ್ ಮಾಡ್ತಿದ್ದೋ, ಆಮೇಲೆ ಹಸುಗಳೆಲ್ಲ ಬಿಡ್ತಿದ್ದೆವು ತೋಟಕ್ಕೆಲ್ಲ, ಅಷ್ಟೇನು ಕೇರ್ಲೆಸ್ ಮಾಡ್ತಿದ್ದಿಲ್ಲ ತೋಟದ ಬಗ್ಗೆ. ಇವಾಗ dr soil use ಮಾಡ್ತಾಯಿದ್ದೇನೆ ಒಂದು ವರ್ಷದಿಂದ. ಎರಡು ಸಲ dr soil use ಮಾಡಿದ್ವಿ, ಮೂರು ತಿಂಗಳಿಗೊಮ್ಮೆ ಸ್ಲರಿ ಯೂಸ್ ಮಾಡ್ತಾಯಿದ್ದೀವಿ ನಾವು. ಎಲ್ಲರೂ dr soil ಬಳಸಿ, ಚೆನ್ನಾಗಿದೆ, ಇದರಿಂದ ಒಳ್ಳೆ ರಿಸಲ್ಟ್ ಇದೆ.